ನಮಸ್ಕಾರ ಸ್ನೇಹಿತರೆ, ಈ ಜಗತ್ತಿನಲ್ಲಿ ಶತ್ರುಗಳನ್ನಾದರೂ ನಂಬಿ, ಆದರೆ ಸ್ವಂತ ಚಿಕ್ಕಪ್ಪ ದೊಡ್ಡಪ್ಪ ಅನ್ನುವ ಸಂಬಂಧಗಳನ್ನು ಮಾತ್ರ ನಂಬಬೇಡಿ. ಅವರಲ್ಲಿರುವಂತಹ ವಿಷ ಹಾವಿನಲ್ಲೂ ಕೂಡ ಇಲ್ಲ. ನಮ್ಮ ಜೊತೆಯಲ್ಲೇ ಚೆನ್ನಾಗಿದ್ದು ನಮ್ಮನ್ನೇ ಹಾಳು ಮಾಡಲು ಪ್ರಯತ್ನಿಸುತ್ತಾರೆ. ಒಂದು ಊರಿನಲ್ಲಿ ತನ್ನ ಚಿಕ್ಕಪ್ಪನೇ ಅಣ್ಣನ ಮಗಳಿಗೆ ಮನೆ ಕಟ್ಟಲು ಜಾಗ ಕೊಡಿಸುತ್ತೇನೆ ಎಂದು ಮೋಸ ಮಾಡಿದ್ದಾನೆ. ಯಾರೋ ಒಬ್ಬ ವ್ಯಕ್ತಿಗೆ ಹಣವನ್ನು ಸಾಲವಾಗಿ ಚಿಕ್ಕಪ್ಪ ಕೊಟ್ಟಿದ್ದಾನೆ. ಆಗ ಆ ವ್ಯಕ್ತಿ ಹಣವನ್ನು ಕೊಡದಿದ್ದಾಗ ಚಿಕ್ಕಪ್ಪ ಸಾಲಗಾರನಿಗೆ ಬೈದಿದ್ದಾನೆ. ಸಾಲಗಾರ ಚಿಕ್ಕಪ್ಪನಿಗೆ ಹೇಳುವುದೇನೆಂದರೆ, ನನ್ನ ಹತ್ತಿರ ಆಸ್ತಿ ಇದೆ, ಅದನ್ನು ಮಾರಿ ಹಣ ಕೊಡುವೆ ಎಂದು ಚಿಕ್ಕಪ್ಪನಿಗೆ ಹೇಳುತ್ತಾನೆ. ಚಿಕ್ಕಪ್ಪ ಸಿಕ್ಕಿದ್ದೆ ಚಾನ್ಸು ಎಂದು ಅಣ್ಣನ ಮಗಳು ಗಂಡನ ಮನೆಯಲ್ಲಿ ಅತ್ತೆ ಮಾವಂದಿರು ಕೊಡುವ ಹಿಂಸೆಗೆ ಬಾಳಲಾಗದೆ ಬೇರೆ ಕಡೆ ಹೋಗಲು ಮನೆಯನ್ನು ಕಟ್ಟಲು ಜಾಗವನ್ನು ಹುಡುಕುತ್ತಾ ಇರುತ್ತಾಳೆ. ಅಂತಹ ಸಮಯವನ್ನು ಚಿಕ್ಕಪ್ಪ ಉಪಯೋಗಿಸಿಕೊಳ್ಳುತ್ತಾನೆ. ನಂತರ ಚಿಕ್ಕಪ್ಪ ಅಣ್ಣನ ಮಗಳಿಗೆ ಫೋನ್ ಮಾಡಿ, ಒಬ್ಬ ವ್ಯಕ್ತಿ ಆಸ್ತಿಯನ್ನು ಮಾರುತ್ತಿದ್ದಾನೆ, ತಗೋ, ಕಡಿಮೆ ರೇಟ್ನಲ್ಲಿ ಕೊಡುತ್ತಾನೆ ಎಂದು ಅಣ್ಣನ ಮಗಳಿಗೆ ಆಸೆ ಹುಟ್ಟಿಸುತ್ತಾನೆ. ಚಿಕ್ಕಪ್ಪ ಸರ್ಕಾರಿ ಕೆಲಸದಲ್ಲಿರ್ತಾನೆ. ಅದರಿಂದ ಅಣ್ಣನ ಮಗಳಿಗೆ ಚಿಕ್ಕಪ್ಪನ ಮೇಲೆ ಅಪಾರವಾದ ನಂಬಿಕೆ. ಅದರಿಂದ ಹಿಂದೆ ಮುಂದೆ ವಿಚಾರಿಸದೆ ಸರಿ ಎಂದು ಒಪ್ಪಿಕೊಳ್ಳುತ್ತಾಳೆ. ಅಣ್ಣನ ಮಗಳು ಒಪ್ಪುವುದಕ್ಕೆ ಕಾರಣ ಚಿಕ್ಕಪ್ಪ ಪ್ರತಿದಿನ ಫೋನ್ ಮಾಡಿ ಆಸ್ತಿಯನ್ನು ಬೇಗ ತಗೋ, ಇಲ್ಲದಿದ್ದರೆ ಬೇರೆಯವರು ಆಸ್ತಿಯನ್ನು ತೆಗೆದುಕೊಳ್ಳಲು ಬಂದಿದ್ದಾರೆ, ಇನ್ನ ಹದಿನೈದು ದಿನದಲ್ಲಿ ಆಸ್ತಿಯನ್ನು ತೆಗೆದುಕೊಳ್ಳದೆ ಹೋದರೆ ಆ ವ್ಯಕ್ತಿ ಬೇರೆಯವರಿಗೆ ಮಾರುತ್ತಾನೆ ಎಂದು ಹಿಂಸೆ ಮಾಡುತ್ತಿದ್ದನು. ಆಗ ಅಣ್ಣನ ಮಗಳಿಗೆ ಏನೋ ಒಂಥರ ಕಡಿಮೆ ರೇಟಲ್ಲಿ ಆಸ್ತಿ ಸಿಗುತ್ತಲ್ಲ ಎಂದು ಆಸೆಯಾಯಿತು. ನಮ್ಮ ಚಿಕ್ಕಪ್ಪ ಬುದ್ಧಿವಂತ, ಚಿಕ್ಕಪ್ಪನ ಭಾವಮೈದ ಲಾಯರ್, ಇಬ್ಬರು ಅಣ್ಣನ ಮಗಳಿಗೆ ಒಳ್ಳೇದು ಮಾಡ್ತಾರೆ ಎಂದು ನಂಬಿಕೆಗೆ ಹಣವನ್ನು ಕೊಡುತ್ತಾಳೆ. ಅಣ್ಣನ ಮಗಳು ಪಟ್ಟಣದಲ್ಲಿ ವಾಸವಾಗಿದ್ದಳು. ಗಂಡ ಪ್ರೈವೇಟ್ ಕಂಪನಿಯಲ್ಲಿ ತಿಂಗಳ ಸಂಬಳಕ್ಕೆ ಕೆಲಸ ಮಾಡುತ್ತಿದ್ದನು. ತಿಂಗಳಿಗೆ ಆ ವ್ಯಕ್ತಿಗೆ ಸಂಬಳ ಬರುತ್ತಿದ್ದು ಹತ್ತು ಸಾವಿರ ಮಾತ್ರ. ಆ ಹಣವನ್ನು ಕೂಡಿಟ್ಟು ಎಲ್ಲಾದರೂ ಮನೆಯನ್ನು ತೆಗೆದುಕೊಳ್ಳಬೇಕೆಂಬ ಗಂಡ ಹೆಂಡತಿಯ ಆಸೆಯಾಗಿತ್ತು. ಆದರೆ ಕೂಡಿಟ್ಟ ಹಣ ಊಹಿಸದ ರೀತಿಯಲ್ಲಿ ಮೋಸಗಾರರ ಕೈ ಸೇರುತ್ತದೆ. ಮೋಸಗಾರ ಎಂದರೆ ಚಿಕ್ಕಪ್ಪನೇ. ಸಾಲಗಾರನ ಹೆಸರಲ್ಲಿ ಯಾವುದೇ ಆಸ್ತಿ ಇರಲಿಲ್ಲ. ಆ ವ್ಯಕ್ತಿಯ ಹತ್ತಿರ ಇದ್ದದ್ದು ಪಿತ್ರಾರ್ಜಿತ ಆಸ್ತಿ, ಯಾರೂ ಸಹಿ ಹಾಕಿ ಕೊಟ್ಟಿರಲಿಲ್ಲ. ಅದನ್ನು ನಕಲಿ ಮಾಡಿಸಿ ಅಣ್ಣನ ಮಗಳಿಗೆ ಚಿಕ್ಕಪ್ಪ ತೋರಿಸಿದನು. ಆಗ ಅಣ್ಣನ ಮಗಳು, ಚಿಕ್ಕಪ್ಪ ಬುದ್ಧಿವಂತ, ನನಗೆ ಮನೆ ಕಟ್ಟಲು ಜಾಗ ಕೊಡಿಸುತ್ತಾನೆ ಎಂದು ಚಿಕ್ಕಪ್ಪನ ಬಾಮೈದ ಲಾಯರ್ ಆಫೀಸ್ ಹತ್ತಿರ ಎಪ್ಪತ್ತು ಸಾವಿರ ಹಣವನ್ನು ಕೊಟ್ಟಳು. ಆಗ ನಕಲಿ ಆಸ್ತಿ ಪತ್ರವನ್ನು ತೋರಿಸಿ ಎಲ್ಲರೂ ಅಣ್ಣನ ಮಗಳಿಗೆ ಮೋಸ ಮಾಡಿ ಹಣವನ್ನು ತೆಗೆದುಕೊಂಡರು. ಕೆಲವು ವರ್ಷಗಳು ಕಳೆದರೂ ಸಾಲಗಾರ ವ್ಯಕ್ತಿ ಅವನ ಆಸ್ತಿಯನ್ನು ರಿಜಿಸ್ಟರ್ ಮಾಡಿಸಿಕೊಡಲೇ ಇಲ್ಲ.
ಆಗಲೇ ಗೊತ್ತಾಗಿದ್ದು ಆ ವ್ಯಕ್ತಿಯ ಹೆಸರಲ್ಲಿ ಯಾವ ಆಸ್ತಿ ಇಲ್ಲ ಅಂತ. ಚಿಕ್ಕಪ್ಪ ತನ್ನ ಹಣವನ್ನು ಪಡೆಯುವುದಕ್ಕೋಸ್ಕರ ಅಣ್ಣನ ಮಗಳಿಗೆ ಮೋಸ ಮಾಡಿರುವುದೆಂದು. ಕೆಲವು ವರ್ಷಗಳು ಕಳೆದ ನಂತರ ಅಣ್ಣನ ಮಗಳು ಚಿಕ್ಕಪ್ಪನನ್ನು ಮತ್ತೆ ಪುನಃ ವಿಚಾರಿಸಿದಳು. ಆದರೆ ಚಿಕ್ಕಪ್ಪ ಯಾವುದೇ ರೆಸ್ಪಾನ್ಸ್ ಮಾಡಲಿಲ್ಲ. ಮತ್ತೆ ಊರಿಗೆ ಹೋಗಿ ಅಣ್ಣನ ಮಗಳು ಕೇಳಿದಳು, ಚಿಕ್ಕಪ್ಪ ಮನೆ ಕಟ್ಟಲು ಆಸ್ತಿ ಕೊಡಿಸುತ್ತೇನೆ ಎಂದಲ್ಲ, ಯಾಕೆ ಇನ್ನೂ ವರ್ಷವಾದರೂ ಕೊಡಿಸಿಲ್ಲ ಎಂದು ಕೇಳುತ್ತಾಳೆ. ಆಗ ಚಿಕ್ಕಪ್ಪನ ಬಾಯಲ್ಲಿ ಬಂದಿರುವಂತಹ ಉತ್ತರ, ನನಗೇನು ಗೊತ್ತು, ನಿನಗೆ ಮತ್ತು ಹಣವನ್ನು ಕೊಟ್ಟಿದ್ದೀಯಲ್ಲ ಆ ವ್ಯಕ್ತಿಗೆ ಬಿಟ್ಟಿದ್ದು ಎಂದು ಅಣ್ಣನ ಮಗಳ ಕಡೆ ಯೋಚನೆ ಮಾಡದೆ ಬೈಯುತ್ತಾನೆ. ಚಿಕ್ಕಪ್ಪನ ಬೈಗುಳಕ್ಕೆ ಹೆದರಿ ಅಣ್ಣನ ಮಗಳು ಸುಮ್ಮನಾಗುತ್ತಾಳೆ. ನಂತರ ಗಂಡ ಅಣ್ಣನ ಮಗಳಿಗೆ ದಿನೇ ದಿನೇ ಮನೆಯಲ್ಲಿ ಬೈಯುತ್ತಾನೆ. ಮೊದಲು ನಿಮ್ಮ ಚಿಕ್ಕಪ್ಪನ ಹತ್ತಿರ ಹಣವನ್ನು ತೆಗೆದುಕೊಂಡು ಬಾ, ಇಲ್ಲದಿದ್ದರೆ ಮನೆಗೆ ಬರಬೇಡ ಎಂದು ಮನೆಯಲ್ಲಿ ಜಗಳ ಶುರುವಾಗುತ್ತದೆ. ಚಿಕ್ಕಪ್ಪನ ಎಷ್ಟೇ ಕೇಳಿದರೂ ಮನೆಯಲ್ಲಿ ಜಗಳ ಅಂತ ಗೊತ್ತಾಗಿ ತನ್ನ ಫೋನನ್ನು ಸ್ವಿಚ್ ಆಫ್ ಮಾಡಿಕೊಂಡಿದ್ದ. ಎಷ್ಟು ದಿನಗಳಾದರೂ ಫೋನ್ ರಿಸೀವ್ ಮಾಡಲೇ ಇಲ್ಲ. ನಂತರ ಗಂಡ ಇನ್ನೇನು ಮಾಡ್ತಾರೆ, ಮದುವೆಯಾಗಿದ್ದ ತಪ್ಪಿಗೆ ಎಲ್ಲವನ್ನು ಸಹಿಸಿಕೊಂಡು ಖಾಲಿ ಪತ್ರಕ್ಕೆ ಸಹಿ ಹಾಕಿಸಿದ್ದನ್ನು ರಿಜಿಸ್ಟ್ರಾರ್ ಆಫೀಸ್ನಲ್ಲಿ ಸರಿ ಮಾಡಿಸಿ ಕೋರ್ಟಲ್ಲಿ ಕೇಸ್ ಹಾಕ್ತಾರೆ. ಕೊಟ್ಟಿರುವುದು ಎಪ್ಪತ್ತು ಸಾವಿರ, ಕೋರ್ಟಿನಲ್ಲಿ ಕೇಸ್ ಹಾಕಿದ ಮೇಲೆ ಕಳೆದುಕೊಂಡಿರುವುದು ಐದು ಲಕ್ಷ. ಕೇಸ್ ಇನ್ನೂ ಮುಗಿದೇ ಇಲ್ಲ. ಈಗ ಚಿಕ್ಕಪ್ಪ, ಹೆಂಡತಿ, ಮಕ್ಕಳು ಎಲ್ಲ ಸಂತೋಷವಾಗಿದ್ದಾರೆ. ಅಣ್ಣನ ಮಗಳು ಮಾತ್ರ ಕೋರ್ಟು ಕಚೇರಿ ಅಲೆದುಕೊಂಡು ತುಂಬ ಕಷ್ಟದಲ್ಲಿದ್ದಾಳೆ. ಅದಕ್ಕೆ ಸ್ನೇಹಿತರೆ, ನಾನು ಹೇಳುವುದೇನೆಂದರೆ, ಯಾವುದೇ ಕಾರಣಕ್ಕೂ ಚಿಕ್ಕಪ್ಪ ದೊಡ್ಡಪ್ಪನನ್ನು ನಂಬಿ ಮೋಸ ಹೋಗಬೇಡಿ. ಆ ವ್ಯಕ್ತಿಗಳಿಗೆ ಬೇರೆಯವರು ಅನುಕೂಲವಾಗಿ ಬದುಕಿದರೆ ಸಂತೋಷ ಪಡುತ್ತಾರೆ. ಅಣ್ಣ ತಮ್ಮನ ಮಕ್ಕಳು ಸಂತೋಷವಾಗಿ ಬದುಕುವುದನ್ನು ಸಹಿಸಿಕೊಳ್ಳದೆ ಇಂತಹ ಪರಿಸ್ಥಿತಿಗೆ ತಂದು ನಿಲ್ಲಿಸುತ್ತಾರೆ. ಆದ್ದರಿಂದ ಪ್ರತಿಯೊಬ್ಬರೂ ಸ್ವಂತವಾಗಿ ಯೋಚಿಸಿ ಬೇರೆಯ ವ್ಯಕ್ತಿಗಳ ಸಹಾಯದ ಮೇರೆಗೆ ಆಸ್ತಿಯನ್ನು ತೆಗೆದುಕೊಳ್ಳಿ, ಆದರೆ ಸ್ವಂತ ಸಂಬಂಧಿಕರ ಸಹಾಯವನ್ನು ತೆಗೆದುಕೊಳ್ಳಬೇಡಿ. ಇಲ್ಲದಿದ್ದರೆ ಪ್ರತಿಯೊಬ್ಬರ ಜೀವನವೂ ಈ ಹೆಣ್ಣಿನ ಪರಿಸ್ಥಿತಿಯಂತಾಗುತ್ತದೆ. ಇಂದು ಚಿಕ್ಕಪ್ಪ ಚೆನ್ನಾಗಿರ್ಬಹುದು, ಆದರೆ ಮುಂದೊಂದು ದಿನ ಅಣ್ಣನ ಮಗಳ ಕಣ್ಣೀರಿನ ಶಾಪ ತಟ್ಟದೆ ಬಿಡುವುದಿಲ್ಲ. ನೈಜವಾಗಿ ನಡೆದಿರುವ ಘಟನೆಯನ್ನು ನಿಮಗೆ ಹೇಳುತ್ತಿದ್ದೇನೆ ಸ್ನೇಹಿತರೆ. Thank you ಸ್ನೇಹಿತರೆ.